ಹುಬ್ಬಳ್ಳಿ ನಗರದಲ್ಲಿ ಬೆಂಗೇರಿಯ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬೆಂಗೇರಿ ಕ್ರಿಕೆಟ್ ಕ್ಲಬ್ ವತಿಯಿಂದ ಹಮ್ಮಿಕೊಂಡ ನೆಹರು ಗ್ರೌಂಡಿನಲ್ಲಿ ಜರುಗಿದ ಹಾರ್ಡ್ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಒಂದನೇ ಹಾಗೂ ಎರಡನೇ ಬಹುಮಾನ ಮತ್ತು ಮೂರನೇ ವಿಜೇತರಿಗೆ ಬಹುಮಾನ ವಿತರಿಸಿದ ಸಮಾಜ ಸೇವಕರಾದ ಡಾಕ್ಟರ್ ರಮೇಶ್ ಮಾದೇವಪ್ಪನವರ ಅವರು ಮೊದಲನೇ ಬಹುಮಾನ 1 ಲಕ್ಷ ರೂಪಾಯಿ ಉಡುಪಿ ಟೀಮ್ಗೆ, ಎರಡನೇ ಬಹುಮಾನ 50,000 ಹುಬ್ಬಳ್ಳಿ ಹೊಸೂರ್ ಟೀಮ್ಗೆ ಬಹುಮಾನಗಳನ್ನು ವಿತರಿಸಿ ಮಾತನಾಡಿದರು.
ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ಕೇಳ್ತಾ ಇದ್ದೇನೆ.
ಈ ಒಂದು ಪ್ರೈಸ್ ಅನ್ನು ನಮಗೆ ಡಾಕ್ಟರ್ ರಮೇಶ್ ಮಹದೇವಪ್ಪನವರು ಕೊಡಬೇಕಾಗಿ ಅವರಲ್ಲಿ ವಿನಂತಿ ಹಾಗೂ ಎಲ್ಲರೂ ಕೊಡ. ಹಲೋ, ತುಂಬಾ ತುಂಬಾ ಧನ್ಯವಾದಗಳು ಡಾಕ್ಟರ್ ರಮೇಶ್ ಮಹದೇವಪ್ಪನವರು ಹಾಗೂ ಎಲ್ಲರಿಗೂ.
ಎಸ್ ಎಸ್, ಇರ್ಲಿ, ಲಾಸ್ಟ್ ಕೊನೆ ಇದೆ. ಈಗ ಮೊಟ್ಟ ಮೊದಲನೇ ಪ್ಲೇಸ್ 1 ಲಕ್ಷ ರೂಪಾಯಿ goes to BK Brothers Udupi. Teachers for BK Brothers Udupi. Hurray! S, ಈ ಒಂದು ಪ್ರೈಸ್ ಅನ್ನು ಆಕ್ಚುಲಿ ಮೂರ್ನಾಲ್ಕು ಮಂದಿ ಬಂದ್ರು ಅಂದ್ರೆ ನಮ್ಮ ಕಮಿಟಿಯವರು ನಾವು ಹೇಳಿದ್ದಕ್ಕೆ ಕಮಿಟಿ ಎಲ್ಲ ಸದಸ್ಯರಿಂದ ಮೊದಲನೇ ಪ್ರೈಸ್ 1 ಲಕ್ಷ ರೂಪಾಯಿ ವಿತ್ ಟ್ರೋಫಿ. ಎಲ್ಲರೂ ಆಗಮಿಸ್ಬೇಕಂತ ಕೇಳ್ತಾ ಇದ್ದೇವೆ. ಎಲ್ಲರೂ ಬರಬೇಕು. S S, Udupi, come on Udupi guys. Udupi ಟೀಮ್ನವರು, ಉಡುಪಿ ಟೀಮ್ನವರು ಒಮ್ಮೆ ಬರ್ಬೇಕು.
ಸಿಕಂದರ್ ಅವರು ಕಮಿಟಿ ವತಿಯಿಂದ ಅವರಿಗೆ ಅಮೌಂಟ್ ಕೊಡಬೇಕು. ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. 1 ಲಕ್ಷ ರೂಪಾಯಿ! Hip hip hurray! ನಿಜವಾಗ್ಲೂ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ಹೇಳ್ತಾ ಇದ್ದೇವೆ. ಉಡುಪಿ ಟೀಮ್ನವರು 1 ಲಕ್ಷ ರೂಪಾಯಿ ಮತ್ತು ಟ್ರಾಫಿಯನ್ನು ತೆಗೆದುಕೊಂಡಿದ್ದಾರೆ. ಅವರ ಯಶಸ್ವಿಯ ದಾರಿ ಮುಂದೆ.
ಈ ಟೂರ್ನಮೆಂಟ್ ಯಶಸ್ವಿ ಮಾಡಲು ಸಹಕರಿಸಿದ ಕ್ರೀಡಾಪಟುಗಳು ಹಾಗೂ ವೀಕ್ಷಣೆಗೆ ಬಂದಂತಹ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ತಿಳಿಸಿದರು.